ಈ ಮನೆಯಲ್ಲಿ ಅಪ್ಪ ಯಾರು, ಮಗ ಯಾರು, ಹೆಂಡತಿ ಯಾರು, ಸೊಸೆ ಯಾರು ಒಂದು ತಿಳಿಯದಂತಾಗಿದೆ.
ನಿಮ್ಮ ಮಗನ ಮಾತನ್ನ ನಂಬಬೇಡಿ. ಇದೆಲ್ಲ ರಾಘು ಹೂಡಿದ ಕಪಟ ನಾಟಕ.
ಚಿಕ್ಕಮ್ಮ, ಕಪಟ ನಾಟಕ ನನ್ನದು ಅಥವಾ ನಿಮ್ದು? ಅಪ್ಪ ಊರಲ್ಲ ಗೊತ್ತಾದ ತಕ್ಷಣ ಕೈ ಹಿಡಿಯೋದಿದ್ದು ನಾನು ಅಥವಾ ನೀವು?
ರಾಘು, ಯಾವ ಜನ್ಮದ ಸೇಡಿ ತೀರಿಸಿಕೊಳ್ಳುವುದಕ್ಕಾಗಿ ಈ ರೀತಿ ಸುಳ್ಳು ಹೇಳ್ತಾ ಇದೆಯೋ?
ಸಾಕು ಬಾಯ್ ಮುಚ್ಚೆ. ರಾಘುನು ಹೇಳ್ಬೇಕಾಗಿಲ್ಲ, ನೀನು ಹೇಳ್ಬೇಕಾಗಿಲ್ಲ. ಹಂಗೆ ಹುಣ್ಣಿಗೆ ಕನ್ನಡಿ ಬೇಕಾ? ಪ್ರತ್ಯಕ್ಷವಾಗಿ ನಾನೇ ಕಂಡಿದ್ದೇನೆ ನಿನ್ನ.
ನಾನೇ ನಿನ್ ಕೈ ಹಿಡಿದು ಎಳೆದಿದ್ದೆ ಅಂತ ನಿಮ್ಮ ತಂದೆ ಮುಟ್ಟಿ ಪ್ರಮಾಣ ಮಾಡು.
ಸುಳ್ಳು ಹೇಳಿ ನಾನೇನ್ ಸಾಧಿಸಲಿ? ನಮ್ಮ ತಂದೆ ಮೇಲೆ ಪ್ರಮಾಣ ಮಾಡಿ ಹೇಳ್ತೀನಿ, ನನ್ನ ಕೈ ಹಿಡಿಯೋದು ನೀವೇ ನೀವೇ.
ಸುಳ್ಳು ಹೇಳಿ ನನ್ನ ಬಾಳಿಗೆ ಬೆಂಕಿ ಇಟ್ಟಿದ್ದು ಸಾಲದೆ ಈಗ ನನ್ನ ಹಣೆಯ ಕುಂಕುಮವನ್ನೇ ಅಳಿಸಬೇಕೆನ್ನುತ್ತೇನೋ?
ಎಲ್ಲ ಚಾಂಡಾಲಿನಿ, ನನ್ನ ಎದುರಿಗೆ ನನ್ನ ಮಗನ ಹೊಡೆಯಷ್ಟು ಧೈರ್ಯ ಬಂತ ನಿನಗೆ? ನಿನ್ನ
ಹೊಡಿಲಿ ಬಿಡಪ್ಪ, ತಾಯಿ ಮಗನಿಗೆ ಹೊಡೆದ್ರೆ ಇನ್ಯಾರು ಹೊಡಿತಾರೆ? ಹೊಡಿರಿ ಚಿಕ್ಕಮ್ಮ, ಹೊಡಿರಿ, ನಿಮಗೆ ತೃಪ್ತಿ ಆಗೋ ತನಕ ಹೊಡಿರಿ. ಆದ್ರೆ ಸುಳ್ಳನ್ನೇ ನಿಜ ಅಂತ ಸಾಧಿಸಿ ತಂದೆ ಮಗನ ಬೇರೆ ಮಾಡ್ಬಿಡಿ ಚಿಕ್ಕಮ್ಮ, ಬೇರೆ ಮಾಡ್ಬಿಡಿ.
ನೋಡ್ದೇನೆ ನೋಡ್ದೇನೆ, ಇಂಥ ಗುಣವಂತ ನನ್ನ ಮಗನ ಮೇಲೆ ಆ ನಿಮ್ಮಪ್ಪ ಕುಡುಕ ಎಂಥ ಅಪವಾದ ಕೊಟ್ಟಿದ್ದ. ಆ ಅದು ನಿಜನೇ. ಮಗಳಂತಿರುವ ನಿನ್ನ ಕೈ ಹಿಡಿದಿದ್ದು ನನ್ನದೇ ಅಪರಾಧ. ಆ ತಪ್ಪಿಗಾಗಿ ಕೈ ತುಂಬ ಹಣ ಕೊಡ್ತೀನಿ, ತಗೊಂಡು ಎಲ್ಲಿದ್ರು ಹಾಳಾಗಿ ಹೋಗು.
ಅಂದ್ರೆ ನಿಮ್ಮ ಮಗನ ಕಪಟ ನಾಟಕನ ನೀವು ನಂಬ್ತೀರಾ?
ಸಾಕ್ ಬಾಯ್ ಮುಚ್ಚೆ. ಅಪ್ಪ ಮಗ ವಾವೆ ವರ್ಷೆ ಒಂದು ತಿಳಿದ ಕಾಮದ ನಾಯಿ ನೀನು. ನಿನ್ನ ಮಾತನ್ನ ನಾ ನಂಬೇಕಾ?
ಹ್ಯಾಗ್ ನಂಬ್ತೀರಾ, ಹ್ಯಾಗ್ ನಂಬ್ತೀರಾ? ತಾ ಕಳ್ಳ ಪರರ ನಂಬ, ಮರೆಯಲ್ಲಿ ಮಲತಾಯಿಯ ಕೈ ಹಿಡಿದು ಎಳೆಯೋ ಮಗ ಸಂಭಾವಿತ, ಅದನ್ನ ನಂಬುವ ಅರಳು ಮರಳು ಮುದುಕ ಸಂಪನ್ನ. ಇದು ಮನೆಯಲ್ಲ, ಇದು ಮನೆಯಲ್ಲ, ಪಾಪ ಕೂಪದ ಸೆರೆಮನೆ, ನೀತಿ ನಿಯಮಗಳೇ ಇಲ್ಲದ ನರಕದ ಮನೆ, ನರಕದ ಮನೆ.
ಹೌದು ಹೌದು, ನಿನ್ನ ಸತಿ ಸಾವಿತ್ರಿ ತನಕ್ಕೆ ತಕ್ಕ ಮನೆ ಇದೆಲ್ಲ. ಕೈ ತುಂಬ ಹಣ ಕೊಡ್ತೀನಿ, ತಗೊಂಡು ಎಲ್ಲಿದ್ರು ಹಾಳಾಗಿ ಹೋಗು. ಆದರೆ ಒಂದೇ ಮನೆಯಲ್ಲಿ ಇದ್ದುಕೊಂಡು ಅಪ್ಪನಿಗೆ ಹೆಂಡತಿಯಾಗಿ ಮಗನಿಗೆ ಸೂಳೆಯಾಗಿ ಬಾಳಬೇಡ.
ಚಿಕ್ಕಮ್ಮ ಏನೋ ವಯೋಧರ್ಮದಲ್ಲಿ ತಪ್ಪು ಮಾಡಿಬಿಟ್ಟಿದ್ದಾರೆ, ಅವರನ್ನ ನೀವಲ್ಲದೆ ಇನ್ಯಾರಪ್ಪ ಕ್ಷಮಿಸ್ತಾರೆ?
ರಾಘು ರಾಘು, ಇದು ಕ್ಷಮಿಸೋ ಮಾತಲ್ಲಪ್ಪ. ಇವರಪ್ಪನ ಮಾತು ಕೇಳಿ ಆಸ್ತಿನಲ್ಲಿ ಇವಳ ಹೆಸರಿ ಬರ್ದಿದ್ದೀನೋ, ನಿನಗೆ ಒಂದು ನಯಾ ಪೈಸಾ ಸಿಗ್ದಂಗೆ ಮಾಡಿದೀನಪ್ಪ.
ನನಗೆ ಈ ಆಸ್ತಿ ಅಂತಸ್ತು ಇದು ಯಾವುದು ಬೇಡ, ನಿಮ್ಮ ಪ್ರೀತಿ ನಿಮ್ಮ ಆಶೀರ್ವಾದ ಅಷ್ಟು ಸಾಕಪ್ಪ.
ಆಯ್ತಪ್ಪ, ನನಗೆ ಯಾರೇ ಅನ್ಯಾಯ ಮಾಡಿದ್ರು ನಾನು ಮತ್ತೊಬ್ಬರಿಗೆ ಅನ್ಯಾಯ ಮಾಡೋದಿಲ್ಲ. ಹಾ, ಬೇಗ ಹೋಗಿ ಲಾಯರ್ ಕರ್ಕೊಂಬ ಹೋಗು ಹೋಗು.
ಲಾಯರ್ ಯಾಕಪ್ಪ?
ಆಸ್ತಿ ಇಲ್ಲಿ ಬದಲಾಯಿಸ್ಬೇಕಪ್ಪ ಅದಕ್ಕೆ. ಹಾ ರಾಘು, ಈ ಸಾರಿ ಆಸ್ತಿಯಲ್ಲಿ ಮೂರು ಭಾಗ ಮಾಡ್ತೀನಿ.
ಈ ಎಳೆ ವಯಸ್ಸಿನಲ್ಲಿ ಇವಳ ಕೈ ಹಿಡಿದು ಇವಳ ಯೌವನಕ್ಕಾಗಿ ಮಾಡಿದ ಪಾಪ ತೊಳೆದುಕೊಳ್ಳೋದಕ್ಕಾಗಿ ಇವಳಿಗೊಂದು ಭಾಗ, ನಿನಗೊಂದು ಭಾಗ, ಇನ್ನೊಂದು ಭಾಗನ ಅದು ಆಮೇಲೆ ಹೇಳ್ತೀನಿ.
ಮನೆಯಲ್ಲಿ ಇಷ್ಟೆಲ್ಲ ಆದರೂ ಆಸ್ತಿಯಲ್ಲಿ ಮೂರು ಭಾಗ ಮಾಡ್ತೀಯಾ? ಮಾಡು ಮಾಡು, ಅದು ಹೇಗೆ ಮಾಡ್ತೀಯೋ ನಾನು ನೋಡ್ತೀನಿ.
ನೋಡು, ಆಸ್ತಿ ಭಾಗ ಆದ ತಕ್ಷಣ ನೀನ್ ಪಾಲ್ ತಗೊಂಡು ಈ ಊರೇ ಬಿಟ್ಟು ಹೋಗ್ಬೇಕು.
ಅಕ್ಕ, ನನ್ನ ಪ್ಲಾನ್ ಎಲ್ಲ ಅಪ್ಸೆಟ್ ಆಗಿಬಿಡ್ತಾನ.
ಅಪ್ಸೆಟ್ ಆದ್ರೆ ರೀಸೆಟ್ ಮಾಡಿಸ್ರಿ.
ಅಂದ್ರೆ
ಯಾವುದೋ ನಾಟಕ ಆಡ್ತೀನಿ ಅಂದಿದ್ರಿ, ಫೇಲಾತ.
ಆಡಿದೆ ಅಂದ್ರೇನು ಭಟ, ಇವತ್ತು ಚಿಕ್ಕಮ್ಮನ ಕರ್ಕೊಂಡು ಮನೆಗೆ ಬಂದು ನೋಡ್ತೀನಿ, ನೀನು ಇಲ್ಲ ಚೆಲುವಿನೂ ಇಲ್ಲ.
ಹ್ಮ್ ಹ್ಮ್ ನಾನಿದ್ರೆ ಅವಳಿರ್ತಾಳೆ, ಅವಳಿದ್ರೆ ನಾನಿರ್ತೇನೆ, ಇಲ್ಲ ಅಂದ್ರೆ ಇಬ್ರು ಇರೋದಿಲ್ಲ.
ಇದೇ ಸರಿಯಾದ ಸಮಯ ಅಂತ ಸಾಧಿಸಿ ಚಿಕ್ಕಮ್ಮನ ಕೈನ ನಾನೇ ಬಿಗಿಯಾಗಿ ಹಿಡ್ಕೊಂಡ್ಬಿಟ್ಟು ಕೈ ಬಿಡು ಚಿಕ್ಕಮ್ಮ, ಕೈ ಬಿಡು ಚಿಕ್ಕಮ್ಮ ಅಂತ ಚೀರ್ಕೊಂಡ್ಬಿಟ್ಟೆ.
ಹ್ಮ್ ಹಾ,
<laughs>
ಬಹಳ ಚೆನ್ನಾಗ, ಒಳ್ಳೆ ಅನುಭವ ಕಣಪ್ಪ.
ಇದನ್ನೆಲ್ಲ ಮರೆಯಿಂದ ನೋಡ್ತಾ ಇದ್ದ ಅಪ್ಪ ಸ್ವಲ್ಪನೂ ಸಿಟ್ಟೆ ಮಾಡ್ಕೊಳ್ಳಿಲ್ಲ.
ಹ್ಮ್ ಸಿಟ್ಟೆ ಮಾಡ್ಕೊಳ್ಳಿಲ್ವಾ?
ಇಲ್ಲ.
ಎಲ್ಲ ಮಾಡ್ತಿರ್ಬೇಕು ಅಂತ ಕಾಣುತ್ತೆ.
ಲೈ, ಸಿಟ್ಟನ್ನ ಎಲ್ಲಾದ್ರೂ ಮರಿತಾರೇನೋ?
ವಿವೇಕನೇ ಮರೆತ ಮನುಷ್ಯ ಏನು ಮರೆತ್ರೆ ಏನು, ಏನು ಇಟ್ಕೊಂಡ್ರೆ ಏನ್ರಿ?
ಭಟ, ಅಪ್ಪ ಆಸ್ತಿಯಲ್ಲಿ ಮೂರು ಭಾಗ ಮಾಡ್ತಾನಂತೆ.
ಮಾಡಬೇಕಾದ್ದೆ ನ್ಯಾಯವಾಗಿದೆ ಅದು.
ಹೇಗೋ?
ಈಗ ಹುಟ್ಟಿಸಿದ ತಪ್ಪಿಗೆ ನಿಮಗೊಂದು ಕೊಡ್ ನಿಮಗೊಂದು ಭಾಗ ಕೊಡ್ಬೇಕಾ?
ಅಂದ್ರೆ ನಾನು ಹುಟ್ಟಿದ್ದೆ ತಪ್ಪ?
ನೀವು ಹುಟ್ಟಿದ್ದೇ ತಪ್ಪೋ ಏನು ತಪ್ಪೇ ಹುಟ್ಟಿದಿರೋ, ನಿಮಗಂತೂ ಒಂದು ಭಾಗ.
ಸರಿ.
ಇನ್ನು ಎರಡನೇ ಭಾಗ, ಈ ಇಳಿ ವಯಸ್ಸಿನಲ್ಲಿ ಆ ಹಳೆ ಮುದುಕನ್ನ ಮದುವೆ ಮಾಡಿಕೊಂಡಿದ್ರಲ್ಲ ರುಕ್ಮಿಣಮ್ಮ, ಅವರಿಗೆ ಎರಡನೇ ಭಾಗ.
ಹ್ಮ್ ಹ್ಮ್ ಹಾ ಸರಿ.
ಇನ್ನು ಮೂರನೇ ಭಾಗ ಮತ್ತು ನಾನಿಲ್ವಾ?
ಹಾ
ನನಗೆ ಹಂಗೆ
ಪಂಚೆ ಕಟ್ಕೊಳ್ಳ. ಅಲ್ಲೋ, ಹೊಟ್ಟೆಯಲ್ಲಿ ಹುಟ್ಟಿದ ಮಗನಿಗೂ ಒಂದು ಭಾಗ, ಅಡಿಗೆ ಭಟ್ಟನಿಗೂ ಒಂದು ಭಾಗನ?
ಅಯ್ಯೋ, ಇವರು ಮಾತೆತ್ತಿದ್ರೆ ನಿಮ್ಮ ಅಪ್ಪರು ಏನಂತಾರೆ? ಲೇ ಭಟ್ಟ, ನೀನ್ ನನ್ನ ಹಿರಿ ಮಗ ಇದ್ದಂಗಲೇ, ನೀನ್ ನನ್ನ ಹಿರಿ ಮಗ ಇದ್ದಂಗಲೇ ಅಂತಾರ ಇಲ್ಲ?
ಏನು? ಓಹೋ,
ನಮ್ಮವನು ಹಿಂದೆ ಯಾವಾಗಾರ ನಿಮ್ಮ ಮನೆ ಕೆಲಸಕ್ಕಿದ್ಲೋ ಏನು?
ಅಂದ್ರೆ ವಯಸ್ಸಿನಲ್ಲಿ ತಾವೇ ದೊಡ್ಡವರು.
ದೊಡ್ಡವರು ಅಂತ ಹೇಳೋದಲ್ಲ ರೀ, ತಿಳ್ಕೊಬೇಕದನ್ನ.
ಹಾ ಹಾ
ನನ್ನ ಎದುರಿಗೆ ನನ್ನ ನನ್ನ ಕೈಲೇ ತರಿಸ್ಕೊಂತೀರಿ, ಒಬ್ಬರೇ ಕುತ್ಕೊಂಡು ಕುಡಿತೀರಿ. ತಗ ಅಣ್ಣ ನೀನೊಂದು ಒಂದು ಅರ್ಧ ತಗೋ ಅಂತ ಯಾವತ್ತಾರು ಒಂದು ನೈಂಟಿ ಕೊಟ್ಟಿದ್ದೀರ?
ತಪ್ಪಾಯ್ತಣ್ಣ. ಅಣ್ಣ
ಬಾತಮ್ಮ ಬಾರಿಗೆ ಹೋಗೋಣ.
ನೀನು ಲೈ, ಆಸ್ತಿಗೋಸ್ಕರ ಯಾರ್ಯಾರಿಗೋ ಮಗ ಕೊಟ್ಟಿದ್ಯಲ್ಲ ಭಟ್ಟ. ಅಪ್ಪ ಇನ್ಕಮ್ ಟ್ಯಾಕ್ಸ್ ಆಫೀಸರ್ಗೆ ಕಣ್ತಪ್ಪಿಸಿ ಇಪ್ಪತ್ತು ಲಕ್ಷ ರೂಪಾಯಿ ಒಡವೆ ಬಾಕ್ಸು, ಹತ್ತು ಲಕ್ಷ ರೂಪಾಯಿ ಹಾರ್ಡ್ ಕ್ಯಾಶ್ನ ಕಬ್ಬಿಣದ ಪೆಟ್ಟಿಗೆಲಿ ಹಾಕಿ ಬೀಗ ಇಟ್ಟಿದ್ದಾನೆ.
ಹಾಂ ಹಾಂ
ಅದಕ್ಕೊಂದು ಮಾಸ್ಟರ್ ಕೀ ಮಾಡಿಸಿದ್ದೀನಿ.
ಮಾಸ್ಟರ್ ಕೀ ಅಂದರೆ ಪೋಸ್ಟ್ ಮಾಸ್ಟರ್ ಕೀನಾ?
ಅಲ್ಲ, ಸ್ಟೇಷನ್ ಮಾಸ್ಟರ್ ಕೀ. ಲೈ, ಮಾಸ್ಟರ್ ಕೀ ಕಳ್ಳ ಬೀಗದ ಕೈ.
ಕಳ್ಳು ಬೀಗದ ಕೈ ಮಾಡಿಸಿದ್ರ?
ಹಾ,
ಯಪ್ಪ, ಏನು ಅದೃಷ್ಟವಂತರ್ರಿ ನೀವು.
ಹ್ಮ್
ಒಂದು ಅರ್ಧ ಗಂಟೆ ನನಗೂ ಕೊಡ್ರಿ.
ನಿನ್ನ ಕೈ ಕೊಟ್ರೆ ಗುಡಿಸಿ ಗುಂಡಾಂತರ ಮಾಡಿಬಿಡ್ತೀಯ.
ಥೋ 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 ಅಂಥದ್ದೇ ಇನ್ನೊಂದು ಬೀಗದ ಕೈ ಮಾಡಿಸ್ಕೊಂಡು ಒಂದು ನಿಮಗೆ ಕೊಡ್ತೀನಿ, ಒಂದು ನಾನು ಎತ್ಕೊಂತೀನಿ. ನನಗೆ ಬೇಕಾದಾಗ ನಾನು ತಗಂತೀನಿ, ನಿಮಗೆ ಬೇಕಾದಾಗ ನೀವು ತಗಲ್ರಿ.
ಅಬ್ಬಾ ಬಾ ಬಟ, ಇವತ್ತು ರಾತ್ರಿ ಅದನ್ನ ಹೇಗಾದ್ರೂ ಮಾಡಿ ಹೊಡಿಬೇಕು.
ಹಾಂ, ಬಿಡಬಾರ್ದು ಬಿಡಬಾರ್ದ್ರಿ, ಹೊಡಿಲೇಬೇಕು.
ಅದಕ್ಕೆ ಜೊತೆಗೆ ನೀನು ಇರಬೇಕು.
ನನಗೆ ಬಿಡ್ರಿ, ಐದು ರೂಪಾಯಿ ಹತ್ತು ರೂಪಾಯಿ ಕೋಟಿನ ಜೇಬಿನ ಕದ್ದು ಅಭ್ಯಾಸ, ಇನ್ನು ಇವೆಲ್ಲ ಗೊತ್ತಿಲ್ಲ ನನಗೆ.
ಲೈ, ನಿನ್ನ ಕೈಗೆ ಇಪ್ಪತ್ತು ಲಕ್ಷ ರೂಪಾಯಿ ಒಡವೆ ಬಾಕ್ಸ್ ಕೊಡ್ತೀನಿ.
ನನಗೆ ಇಪ್ಪತ್ತು ಲಕ್ಷ ರೂಪಾಯಿ ಒಡವೆ ಬಾಕ್ಸು ಕೊಡ್ರಪ್ಪ, ಯಾರಿಗೂ ಹೇಳ ಕೇಳಲ್ಲ, ಹೋಗ್ಬಿಡ್ತೀನಿ.
ಹಾ, ಹ್ಮ್ ಅಂದ್ರೆ ಅದು ತಮಗೆ ತಿಳ್ಕೊಂಡ್ಬಿಟ್ರ?
ಮತ್ತೆ ಇನ್ಯಾರಿಗೆ?
ಅದನ್ನ ತೆಗೆದುಕೊಂಡೋಗಿ ಶೇಷಗಿರಿ ರಾಯನ ಮನೇಲಿ ಇಡಬೇಕು.
ಯಾಕೆ ನೆನಪು ಬಂದಾಗ ಒಂದೊಂದೇ ಒತ್ತೆ ಇಟ್ಕೊಂಡು ಕುಡೀಲಿ ಅಂತನಾ?
ಪೂರ್ತಿ ಕೇಳೋ. ಶೇಷಗಿರಿ ರಾಯನ ಮನೆ ಮುಂದೆ ಒಂದು ತುಳಸಿ ಕಟ್ಟೆ. ಆ ತುಳಸಿ ಕಟ್ಟೆ ಕೆಳಗೊಂದು ಪೊಟ್ರೆ, ಪೊಟ್ರೆಯಲ್ಲಿ ಅದಿಟ್ಟು ಮೇಲೊಂದು ಕಲ್ಲಿಟ್ಟು ಬಂದ್ಬಿಡು. ಅಪ್ಪ ಬಿಲ್ಲು ಬದಲಾಯಿಸಿ ಮನೆಗೆ ಬರ್ತಾನೆ.
ಹ್ಮ್
ಸ್ಥಿರಾಸ್ತಿ ಮುಗಿದ ಮೇಲೆ ಸ್ಥಿರಾಸ್ತಿ ಕೈ ಹಾಕ್ತಾನೆ.
ಹ್ಮ್
ಕಬ್ಬಿಣದ ಪೆಟ್ಟಿಗೆ ಬೀಗ ತೆಗೆದು ನೋಡ್ತಾನೆ. ಅಲ್ಲೇನಿರುತ್ತೆ?
ಹುಡುಗಾಡ ಮಣ್ಣಿರುತ್ತೆ.
ನನ್ನ ಹಣ ನನ್ನ ಒಡವೆ ಅಂತ ಲಬ್ ಲಬ್ ಅಂತ ಬಾಯಿ ಬಡ್ಕೊಳ್ತಾನೆ.
ಹಾ,
ಇದೇ ಸರಿಯಾದ ಸಮಯ ಅಂತ ಸಾಸಿ ನಾನು ಚಿಕ್ಕಮ್ಮನ ಮನೆ ಕಡೆ ಕೈ ತೋರಿಸ್ತೀನಿ.
ಬಾ ಬಾ ಹಾ ಹಾ, ಏ ಭಾಳ ಚೆನ್ನಾಗಿದೆ.
ಗೂಬೆ ಅವನ ಮೇಲೆ ಕೂರುತ್ತೆ, ಕೆಲಸ ನಮ್ಮದಾಗುತ್ತೆ. ಹೇಗಿದೆ ಪ್ಲಾನ್? ಹ್ಮ್
ಏ ನಿಮ್ಮ ಭಾರಿ ಪ್ಲ್ಯಾನ್ ಅಂತ ಪ್ಲ್ಯಾನ್, ನಿಮ್ಮ ಪ್ಲ್ಯಾನ್ ಸಕ್ಸಸ್ ಆಗೋದಲ್ಲ.
ಯಾಕೋ? ಯಾಕೆ?
ಅಲ್ರಿ, ನೀವು ಬಿಲ್ಲು ಬದಲಾಯಿಸ್ತೀರಿ ನಿಜ.
ಹಾ
ಅವ ನನ್ನ ಮಗ ಸುಮ್ಮನೆ ಇರ್ತಾನ? ಮೊದಲೇ ಫೋರ್ ಟ್ವೆಂಟಿ ನನ್ನ ಮಗ ಅವನು, ಆ ಸ್ಟಾಂಪ್ ವೆಂಡರು.
ಹಾ ಹಾ ಹ್ಮ್
ಅವನು ಮತ್ತೆ ನಿಮ್ಮ ಅಪ್ಪನ ತಲೆ ಕೆಡಿಸಿ ವಿಲ್ನ ಅವ್ರ ಮಗಳ ಹೆಸರಿಗೆ ಮಾಡಿಸ್ಕೊಂತಾನೆ.
ಹ್ಮ್ ಭಟ್ಟ, ಈ ಸಾರಿ ಅಪ್ಪ ವಿಲ್ ಬದಲಾಯಿಸೋದಕ್ಕೆ ಬದುಕಿದ್ರೆ ತಾನೇ.
ಆ ಅಂದ್ರೆ
<laughs> ವಿಷ ಒಂದು ತಟ್ಟು ಹಾಕಿದ್ರೆ ಅಪ್ಪ ಫಿನಿಶ್.
ರೀ, ಅವರು ನಿಮ್ಮ ಅಪ್ಪ ರೀ.
ಗೊತ್ತು, ಮಗನ ಕೈಗೆ ಚಿಪ್ ಕೊಡೋನು ಅಪ್ಪನಾದ್ರೇನೋ ಅವರಪ್ಪನಾದ್ರೆ.
ಅದೇ ಅದು ನಿಜಾನೇ ಬಿಡಿ. ಮೆಕ್ಕೋ ನಾಯಿಗೆ ಲಿಂಗ ಆದ್ರೇನು, ಪಾಣಿ ಬಟ್ಲಾದ್ರೆ. ಆಯ್ತು, ನೀವು ವಿಷ ಹಾಕಿ ನಿಮ್ಮಪ್ಪನ ಸಾಯಿಸ್ತೀರಿ.
ಹ್ಮ್
ಡಾಕ್ಟರ್ ಬರ್ತಾರೆ, ಚೆಕ್ ಮಾಡ್ತಾರೆ, ವಿಷ ತಗೊಂಡಿದ್ದಾರೆ ಅಂತ ಗೊತ್ತಾಗುತ್ತೆ. ಆವಾಗ ಪೊಲೀಸರನ್ನು ಕರೆಸ್ತಾರೆ. ಪೊಲೀಸ್ನವರು ನಿಮ್ಮನ್ನು ಎಳ್ಕೊಂಡು ಹೋಗಿ ಬೂಟ್ ಹರಿಯೋವರೆಗೂ ಹೊಡಿತಾರೆ.
ಭಟ್ಟ, ಎಲ್ಲಾ ಯೋಚನೆ ಮಾಡಿದೆ.
ಈ ಬೂಟ್ನಾಗ ಹೊಡಿಸ್ಕೊಳ್ಳೋದು ಯೋಚನೆ ಮಾಡಲಿಲ್ವಾ?
ನೀನೇ ಒಂದು ಪ್ಲಾನ್ ಹೇಳು.
ನಾಲ್ಕು ದಿವಸ ತಡೀರಿ, ನಿಮ್ಮ ಅಪ್ಪನಿಗೆ ಹೊಟ್ಟೆ ನೋವು ಬರಲಿ.
ಅಲ್ಲಿ ತನಕ ಕಾಯ್ತಾ ಕೂತ್ಕೊಂಡ್ರೆ ನನ್ನ ಕೈಗೆ ಸಿಗುತ್ತೆ ಚಿಪ್ಪು.
ರೇ, ನಿಮ್ಮ ಅಪ್ಪನಿಗೆ ಯಾವ ತಾರೀಕು, ಎಷ್ಟನೇ ದಿವಸ, ಎಷ್ಟು ಗಂಟೆಗೆ ಹೊಟ್ಟೆ ನೋವು ಬರ್ಬೇಕು ಹೇಳ್ರಿ, ನಾನು ಬರೆಸ್ತೀನಿ.
ಏನ್ ಇವನೇನು ಬ್ರಹ್ಮ?
ಅವ್ರ ತಮ್ಮ ಅಂತ ತಿಳ್ಕೊಳ್ಳಿ.
ಹ್ಮ್.
ಅಲ್ರಿ, ಇಷ್ಟು ವರ್ಷದಿಂದ ನಿಮ್ಮ ಮನೆಗೆ ಅಡುಗೆ ಮಾಡ್ತಾ ಇದ್ದೀನಿ ನಾನು. ನಿಮ್ಮ ಅಪ್ಪನಿಗೆ ಪಥ್ಯ ಯಾವುದು ಅಪಥ್ಯ ಯಾವುದು ಅಂತ ಗೊತ್ತಿಲ್ವ ನನಗೆ?
ಹ್ಮ್ ಹ್ಮ್
ನೋಡಿ, ನಿಮ್ಮ ಅಪ್ಪರಿಗೆ ಆಲ್ಸರು, ಅವರು ಕರಿದ ಪದಾರ್ಥ ಏನೂ ತಿನ್ನಬಾರ್ದು.
ಹಾ ಸರಿ.
ನಿಮ್ಮ ಅಪ್ಪನಿಗೆ ಮೆಣಸಿನ್ಕಾಯಿ ಬೋಂಡ, ಪಕೋಡ, ಬಜ್ಜಿ ಅಂದ್ರೆ ಭಾಳ ಇಷ್ಟ.
ಹ್ಮ್
ಒಂದು ನಾಲ್ಕು ಕೆ ಜಿ ತಂದು ಎಲ್ಲ ಬೇಯಿಸಿ ಹಾಕ್ಬಿಡ್ತೀನಿ.
ಹ್ಮ್ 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 ಏನು?
ಅರ್ಧಂಬರ್ಧ ತಿಂದುಬಿಡ್ತಾರೆ, ಹೊಟ್ಟೆ ನೋವು ಶುರು ಆಗಿಬಿಡುತ್ತೆ. ಆವಾಗ ನೀವು ಒಂದು ಕೆಲಸ ಮಾಡಬೇಕು. ನಿಮ್ಮ ಫ್ಯಾಮಿಲಿ ಡಾಕ್ಟ್ರು ಒಂದು ತಿಂಗಳು ಟೂರ್ ಹೋಗಿದ್ದಾರೆ, ಅವ್ರು ಬರೋದ್ರೊಳಗೆ ಈ ಕೆಲಸ ಮಾಡ್ಕೋಬೇಕು.
ಸರಿ. ಯಾವುದು?
ಅದೇ ನಿಮ್ಮ ಅಪ್ಪನ ಸಾಯಿಸೋದು.
ಹಾ.
ಅದಕ್ಕೇನು ಮಾಡಬೇಕು ಅಂತಂದ್ರೆ ನೀವು ಒಬ್ಬ ಹುಡುಗ ಡಾಕ್ಟ್ರ್ ನೋಡಬೇಕು.
ಹುಡುಗ ಡಾಕ್ಟ್ರು.
ಅಂದರೆ ಎಂ ಬಿ ಇದು ಮಾವನ ದುಡ್ಡಲ್ಲಿ ಎಂ ಬಿ ಬಿ ಎಸ್ ಮಾಡಿಕೊಂಡು ಶೋಕಿಗೆ ಶಾಪ್ ಇಟ್ಟಿರ್ತಾರಲ್ರಿ.
ಆಹಾ. ಹ್ಮ್
ಅನ್ ಅಂದರೆ ನೀವು ಅಲ್ಲಿ ಔಷಧಿ ತರಕ್ಕೆ ಹೋಗ್ತಿರಲ್ಲ, ಆವಾಗ ನಿಮ್ಮ ಮನೆಯಿಂದ ಬಾಟ್ಲಿ ತೊಗೊಂಡು ಹೋಗಬಾರ್ದು.
ಹ್ಮ್ ಹ್ಮ್
ಅಲ್ಲಿ ಆಸ್ಪತ್ರೆಲೇ ಆಗಬೇಕು ಬಾಟ್ಲಿ. ಆ ಬಾಟ್ಲಿ ಮೇಲೆ ಆ ಆಸ್ಪತ್ರೆ ಲೇಬಲ್ ಇರಬೇಕು.
ಸರಿ. ಒಂದು ಪಕ್ಷ ಇರಲಿಲ್ಲ.
ಇರದೇ ಇದ್ರೆ ಕಾಂಪೌಂಡ್ರ್ ಕೈಲಿ ಒಂದು ಹತ್ತು ಇಪ್ಪತ್ತು ಬಿಸಾಕ್ರಿ, ಅವನ ಬಾಟ್ಲಿಗೂ ಅಂಟಿಸಿ ನಿಮ್ಮ ಬೆನ್ನಿಗೂ ಅಂಟಿಸಿ ಕಳಿಸ್ತಾನೆ.
ಹಾ.
ಏನು ಔಷಧಿ ತೊಗೊಂಡು ಬರಬೇಕು, ಚೆಲ್ಲಬೇಕು, ಕುಡಿಸ್ಬಾರ್ದು, ಚೆಲ್ಲಬೇಕು.
ಹ್ಮ್ ಚೆಲ್ಲಿ ಬಿಡಬೇಕಾ?
ಅದು ಒಳ್ಳೆಯ ಔಷಧಿ ಆಗಿದ್ದು ನಿಮ್ಮ ಅಪ್ಪನಿಗೆ ಹೊಟ್ಟೆ ನೋವು ವಾಸಿ ಆಗಿಬಿಟ್ರೆ ಕೆಲಸ ಆಗಲ್ಲ.
ಹ್ಮ್ ಸರಿ.
ನಿಮ್ಮ ಕೆಲಸ ಆಗೋವರೆಗೂ ನಿಮ್ಮ ಅಪ್ಪನಿಗೆ ಹೊಟ್ಟೆ ನೋವು ಇರಬೇಕು.
ಕರೆಕ್ಟ್.
ನಿಮ್ಮ ಕೆಲಸ ಆದಮೇಲೆ ತಗೊಳ್ರಿ ವಿಷ ಎಲ್ಲಿದೆ ಅದು ತಗೊಳ್ರಿ ನಿಮ್ಮಪ್ಪ, ಆವಾಗ ವಿಷ ಹಾಕ್ರಿ, ಆವಾಗ ನಿಮ್ಮಪ್ಪ ಸಾಯ್ತಾರೆ.
ಹ್ಮ್ ಇಲ್ಲಿ. ಹ್ಮ್ ಹ್ಮ್
ಆವಾಗ ಏನಾಗುತ್ತೆ, ಆವಾಗ ಯಾರು ಬರಲಿ ಕೇಳ್ತಾರೆ, ಯಾಕೆ ಸತ್ರು ಏನಾಗಿತ್ತು ಅಂತಾರಲ್ಲ, ಆವಾಗ ಉಪಾಯ ಹೇಳಬೇಕು.
ಹ್ಮ್
ಅಯ್ಯೋ ನಮ್ಮ ಫ್ಯಾಮಿಲಿ ಡಾಕ್ಟ್ರು ಊರಲ್ಲಿಲ್ಲ, ಅವನು ಹುಡುಗ ಡಾಕ್ಟ್ರು ಏನು ಕೊಟ್ಟನೋ ಏನು ಬಿಟ್ನೋ ಹೋಗ್ಬಿಟ್ರು.
ಸರಿ.
ಕೇಸು ಡಾಕ್ಟ್ರ್ ಶಾಪಿಗೆ ಹೋಗುತ್ತೆ, ಕೆಲಸ ನಿಮ್ಮದಾಗುತ್ತೆ. ಹೆಂಗಿದೆ ಪ್ಲ್ಯಾನು?
ಭಟ, ತಲೆ ಅಂದ್ರೆ ನಿಂದು ಕಣ.
ಮತ್ತೆ
ಭಟ, ಕೆಲಸ ಆಗೋಕ್ಕಿಂತ ಮುಂಚೆ ವಿಷ ಹೊರಬಿದ್ರೆ?
ವಿಷಯ ಹೊರಗೆ ಬಿದ್ದರೆ ಇಲ್ಲ ಐತಲ್ಲ, ತಂದಿದ್ದೀರಿ ಹೆಂಗು, ನಾನು ಅರ್ಧ ನೀವು ಅರ್ಧ ಕುಡಿದು ಬಿಡೋದು.
ಆದ್ಮೇಲೆ ಹೊರಬಿದ್ರೆ?
ಆದ್ಮೇಲೆ ಹೊರಗೆ ಬಿದ್ದರೆ ನನಗೆ ನಾಲ್ಕು ವರ್ಷ, ನಿಮಗೆ ಎಂಟು ವರ್ಷ ಅಷ್ಟೇ.
ಗೊತ್ತಿದೆಯಲ್ಲ.
ಅಯ್ಯ ನಡೀರಿ.